ಕರೆದರು. ಆಗ ಒಳಕ್ಕೆ ಬಂದ ಲಕ್ಷ್ಮಿ ವಿಮಳಾಳನ್ನು ನೋಡಿ, ಹೋ, ಯಾರೋ ನೆಂಟರು ಬಂದ ಹಾಗಿದ್ದಾರೆ ಎಂದು ಕುತೂಹಲದಿಂದ ಪ್ರಶ್ನಿಸಿದಾಗ ರಂಗಮ್ಮ, ಲೇ ಲಕ್ಷ್ಮಿ, ಮೊದಲು ಕೈಕಾಲು ತೊಳೆದು ಊಟ ಮಾಡು, ನಂತರ ನಮ್ಮ ಈ ಹೊಸ ನೆಂಟಳ ಪರಿಚಯ ಮಾಡಿಕೊಡ್ತೇನೆ ಎಂದು ಹೇಳಿದಾಗ ಆಯಿತು ಎಂದು ಒಳನಡೆದಳು. ಎಲ್ಲರೂ ಊಟ ಮಾಡಿ ಸಾಕಷ್ಟು ವಿಶ್ರಾಂತಿ ತೆಗೆದುಕೊಂಡಾದ ಮೇಲೆ ಲಕ್ಷ್ಮಿ, ಈಗ ನಿಮ್ಮ ಹೊಸ ನೆಂಟಳ ಪರಿಚಯ ಮಾಡಿಕೊಡು ಎಂದಾಗ ನಾಗತ್ತೆ, ಅಮ್ಮ ಲಕ್ಷ್ಮಿ, ಈ ಹುಡುಗಿಯ ಹೆಸರು ವಿಮಳ, ನೀನೇ ಈಗ ಆಕೆಯ ಬಾಯಿಂದ ಅವಳ ಗತ ಜೀವನದ ಪರಿಚಯ ಮಾಡಿಕೊ ಎಂದು ಹೇಳಿ, ವಿಮಳ, ನಿನ್ನ ಆಯಾಸ ಪರಿಹಾರ ಆಗಿದ್ರೆ ನಿನ್ನ ಜೀವನದ ಕಥೆಯನ್ನು ಪೂರ್ತ ಹೇಳಿ ಮುಗಿಸಿ ಮನಸ್ಸಿನ ದುಗುಡವನ್ನು ನೀಗಿಸ್ಕೊಮ್ಮ ಎಂದು ಆಪ್ಯಾಯಮಾನವಾಗಿ ನುಡಿದಿದ್ದನ್ನು ಕೇಳಿ ವಿಮಳ, ಅಮ್ಮ, ನಿಮ್ಮೆಲ್ಲರ ಪ್ರೀತಿಯ ಮಾತುಗಳೇ ಅರ್ಧ ನನ್ನ ಮನಸ್ಸಿಗೆ ನೆಮ್ಮದಿ ಕೊಟ್ಟಿದೆ. ಇನ್ನು ಉಳಿದ ನೆಮ್ಮದಿಯನ್ನು ಕಳೆದ ಘಟನೆಗಳನ್ನು ಹೇಳಿ ಪಡೆದುಕೊಳ್ಳುತ್ತೇನೆ ಎಂದು ತನ್ನ ದುರಂತ ಕಥೆಯನ್ನು ಮುಂದುವರಿಸಿದಳು. 15ನೇ ವರ್ಷ ತುಂಬಿದ ವಿಮಳ SSLC ಪರೀಕ್ಷೆ ಪ್ರಥಮ ದರ್ಜೆಯಲ್ಲಿ ಪಾಸಾದ್ಲು. ವೆಂಕಟೇಶನವರ ಆನಂದಕ್ಕೆ ಪಾರವೇ ಇರಲಿಲ್ಲ. ತನ್ನ ಗತಿಸಿದ ಪತ್ನಿ ಕಾಮಾಕ್ಷಮ್ಮನವರಿಗೆ ಮಾತು ಕೊಟ್ಟಂತೆ ತನ್ನ ಮಗಳನ್ನು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಕಾಲೇಜು ಸೇರಿಸಬೇಕೆಂದು ಯೋಚಿಸಿದರು. ವಿಮಳಾಳಂತೂ ತಾನು ಮುಂದೆ ಓದಿ ಡಿಗ್ರಿ ಪಡೆಯುವ ಕನಸನ್ನು ಕಾಣತೊಡಗಿದಳು. ಆದರೆ ಅವಳ ಕನಸು ಕನಸಾಗಿಯೇ ಉಳಿಯುತ್ತದೆಂದು ಅವಳ ಮುಗ್ಧ ಮನಸ್ಸಿಗೆ ಗೋಚರವಾಗಲೇ ಇಲ್ಲ. ಈಗಾಗಲೇ ಪಾರ್ವತಮ್ಮ ಒಂದು ಗಂಡು ಮಗು ಒಂದು ಹೆಣ್ಣು ಮಗುವಿಗೆ ತಾಯಿಯಾಗಿ ತನ್ನ ಎಲ್ಲ ಗಮನವನ್ನು ತನ್ನ ಮಕ್ಕಳ ಮೇಲೆ ಕೇಂದ್ರೀಕರಿಸಿಬಿಟ್ಟಿದ್ಲು. ಅವಳು ಎಂದೂ ನೈಜವಾದ ಪ್ರೀತಿಯನ್ನು ವಿಮಳಾಳಿಗೆ ತೋರಿಸಿರಲೇ ಇಲ್ಲ. ಯಾವಾಗಲೂ ಅವಳ ತಪ್ಪುಗಳನ್ನು ಹುಡುಕಿ ಬೈಯುವುದೇ ಅವಳಿಗೆ ವಾಡಿಕೆಯಾಗಿತ್ತು. ಆದರೆ ಗಂಡನೆದುರಿಗೆ ಹೊರಗಿನವರೆದುರಿಗೆ ಅವಳ ಪ್ರೀತಿ ಅತಿ ಪ್ರೀತಿ ಇರುವವಳಂತೆ ನಟಿಸುತ್ತಿದ್ದರೆ ವಿಮಳಾ ಮನಸ್ಸಿಗೆ ತನ್ನ ಚಿಕ್ಕಮ್ಮ ನಡೆದುಕೊಳ್ಳುವ ರೀತಿ ತಬ್ಬಿಬ್ಬಾಗುವಂತೆ ಮಾಡುತ್ತಿತ್ತು. ಆದರೆ ಅವಳು ಅದನ್ನು ಗಣನೆಗೆ ತಾರದೆ ತನ್ನ ತಮ್ಮ ತಂಗಿಯರೊಡನೆ ಅತ್ಯಂತ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ಲು. ವೆಂಕಟೇಶನವರಿಗಂತೂ ವಂಶೋದ್ಧಾರಕನಾದ ಮಗನೆಂದು ಅತ್ಯಂತ ಪ್ರೀತಿ. ಈಗ ಅವರಿಗೆ ವಿಮಳಾಳಿಗಿಂತ ಮಗನ ಮೇಲೆ ಗಮನ. ಮೊದಲೆಲ್ಲ ವಿಮಲು ಎಂದು ಅತೀವ ವಾತ್ಸಲ್ಯದಿಂದ ಕೂಗುತ್ತಾ ತಾವು ತಂದ ತಿಂಡಿ ಪೊಟ್ಟಣವನ್ನು ಅವಳ ಕೈಗೆ ಕೊಟ್ಟು ತಲೆ ಸವರಿ ನಂತರ ಬೇರೆ ಮಾತುಗಳಿಗೆ ಗಮನ ಕೊಡ್ತಿದ್ರು. ಆದರೆ ಈಗ ಅವರಿಗೆ ತನ್ನ ಮಗನದೇ ಸರ್ವಸ್ವ. ಅದಕ್ಕೆ ಸರಿಯಾಗಿ ಪಾರ್ವತಮ್ಮ ಅಕಸ್ಮಾತ್ ವೆಂಕಟೇಶನವರು ಮಗಳ ಕಡೆ ಗಮನ ಹರಿಸಿದ್ರೂ ಸಹ ತಕ್ಷಣವೇ ತನ್ನ ಮಗನನ್ನು ಎತ್ತುಕೊಂಡು ಬಂದು ಅವರ ತೊಡೆಯ ಮೇಲೆ ಕೂಳಿರಿಸಿ, ನೋಡಿ ನಿಮ್ಮ ಮಗರಾಯ ನೀವು ಬರೋದನ್ನೇ ಎದುರು ನೋಡ್ತಿರ್ತಾನೆ ಎಂದು ನಾಟಕವಾಡಿದಾಗ ಅವರು ವಿಮಳಾಳನ್ನು ಮರೆತೇ ಬಿಡ್ತಿದ್ರು. ಮಗುವನ್ನು ನೋಡಿಕೊಂಡು ಹೋಗಲು ಒಂದು ದಿನ ಮಹಿಳಾ ಸಮಾಜದ ಸದಸ್ಯರೆಲ್ಲರೂ ಮನೆಗೆ ಬಂದರು.
ಮಗುವನ್ನು ನೋಡಿ ಅದಕ್ಕೆ ಆಶೀರ್ವಾದ ಮಾಡಿ ಉಡುಗೊರೆಯನ್ನು ಕೊಟ್ಟು ವಿರಾಮವಾಗಿ ಮಾತನಾಡುತ್ತಾ ಕುಳಿತಿದ್ರು. ಆಗ ವಿಮಳ ತಟ್ಟೆಯಲ್ಲಿ ತಿಂಡಿ ಹಾಗೂ ಕಾಫಿಯನ್ನು ತಂದು ಅಲ್ಲಿದ್ದವರಿಗೆಲ್ಲ ಕೊಟ್ಲು. ಆಗ ಲಲಿತಮ್ಮ ವಿಮಳಾಳನ್ನು ಹತ್ತಿರ ಕರೆದು ಅವಳ ತಲೆ ಸವರುತ್ತಾ, ಏನ್ ವಿಮಳ, ಏನೋದ್ತಿದ್ಯಮ್ಮ ಎಂದಾಗ ವಿಮಲ, ನಾನು SSLCಯಲ್ಲಿ ಪಾಸ್ ಮಾಡಿದ್ದೇನೆ, ಮುಂದೆ ಎಂದು ಸಪ್ಪೆ ಮುಖ ಮಾಡಿ ಮೌನವಾದ್ಲು. ಆಗ ಲಲಿತಮ್ಮ, ನೋಡಿ ಪಾರ್ವತಮ್ಮ, ನಾನು ವಿಮಳಮ್ಮನ ತಾಯಿ ಕಾಮಾಕ್ಷಿ ಒಳ್ಳೆ ಸ್ನೇಹಿತರಾಗಿದ್ವಿ. ಅವಳಿಗೆ ಒಂದು ಆಸೆ ಇತ್ತು, ಮಗಳನ್ನು ಚೆನ್ನಾಗಿ ಓದಿಸಿ ವಿದ್ಯಾವಂತೆಯನ್ನಾಗಿ ಮಾಡಬೇಕೆಂಬ ಹಂಬಲ ಯಾವಾಗಲೂ ನನ್ನ ಬಳಿ ಹೇಳ್ತಿದ್ಲು. ಆದರೆ ದೇವರು ಇಷ್ಟು ಬೇಗ ಅವಳನ್ನು ತನ್ನ ಬಳಿ ಕರೆದುಕೊಂಡ. ಆದರೆ ವಿಮಳಾಳನ್ನು ಚೆನ್ನಾಗಿ ಓದಿಸಿದ್ರೆ ಅವಳ ಆತ್ಮಕ್ಕೆ ತೃಪ್ತಿ ಆಗುತ್ತದೆ ಎಂದು ಪಾರ್ವತಿಯ ಕಡೆ ತಿರುಗಿ ಹೇಳಿದ್ರು. ಅದಕ್ಕೆ ಪಾರ್ವತಿಯ ಉತ್ತರ, ಅಯ್ಯೋ, ವಿಮಳಾಳನ್ನು ಚೆನ್ನಾಗಿ ಓದಿಸಬೇಕೆಂಬ ಆಸೆ ನಮಗೇನೋ ಇತ್ತು, ಆದರೆ 10ನೇ ತರಗತಿ ಪಾಸಾಗುವುದರಲ್ಲೇ ಅವಳಿಗೆ ಕಷ್ಟವಾಯಿತು. ಅದಕ್ಕೆ ಅವಳೇ ಮುಂದೆ ಓದುವುದು ಬೇಡ ಎಂದು ತಾನೇ ಹೇಳ್ತಾಳೆ. ನಾವೇನು ಮಾಡೋದಕ್ಕಾಗತ್ತೆ ಹೇಳಿ ಎಂದು ಅವರಿಗೆ ಪ್ರಶ್ನೆ ಹಾಕಿದ್ಲು. ಅವರ ಮಾತುಗಳನ್ನು ಕೇಳುತ್ತಾ ಕುಳಿತಿದ್ದ ಹೈಸ್ಕೂಲ್ ಉಪಾಧ್ಯಾಯಿನಿಯಾಗಿ ವಿಮಳಾಳ ಬುದ್ಧಿವಂತಿಕೆ, ಓದುವಿಕೆಯಲ್ಲಿ ಅವಳು ಆಸಕ್ತಿ ಎಲ್ಲವನ್ನೂ ತಿಳಿದಿದ್ದ ಮುತ್ತು ಮೇಡಮ್, ಏನು ಹೇಳ್ತೀರಿ ಪಾರ್ವತಮ್ಮ? ನನಗೆ ತಿಳಿದ ಹಾಗೆ ವಿಮಳಾ ಬಹಳ ಬುದ್ಧಿವಂತೆ. 10ನೇ ತರಗತಿ ಮೊದಲನೇ ವರ್ಗದಲ್ಲಿ ಪಾಸ್ ಮಾಡಿದ್ದಾಳೆ. ಅವಳಿಗೆ ಮುಂದೆ ಓದುವುದರಲ್ಲಿ ಬಹಳ ಆಸಕ್ತಿ ಇದೆ. ಚೆನ್ನಾಗಿ ಓದಿಸಿ ಪಾರ್ವತಮ್ಮ ಎಂದರು. ಎಲ್ಲರೂ ಹೋಗುವುದನ್ನೇ ಕಾಯುತ್ತಿದ್ದ ಪಾರ್ವತಮ್ಮನ ದೂರದ ಬಂಧು ಅಚ್ಚಮ್ಮ ಪಾರ್ವತಮ್ಮನ ಹತ್ತಿರ ಬಂದು, ಅಲ್ಲ ಕಣೆ ಪಾರ್ವತಿ, ಅವರೆಲ್ಲರೂ ಹೇಳಿದ್ರು ಅಂತ ವಿಮಳಾಳನ್ನ ಮುಂದೆ ಓದಲು ಕಳಿಸ್ಬಿಡಬೇಡ. ನೋಡೇ, ಅವಳೆಷ್ಟಾದರೂ ಮಲಮಗಳು. ನೀವು ಎಷ್ಟೇ ಅವಳನ್ನು ಪ್ರೀತಿಸಿದರೂ ಅವಳಿಗೇನು ನೀನು ಹೆತ್ತ ತಾಯಿ ಆಗೋದಿಲ್ಲ. ನಿನ್ನನ್ನೇನು ಅವಳು ತನ್ನ ತಾಯಿಯ ಹಾಗೆ ಪ್ರೀತಿ ಮಾಡ್ತಾಳೆ, ಮುಂದೆ ನಿನ್ನನ್ನು ಚೆನ್ನಾಗಿ ನೋಡ್ಕೊತಾಳೆ ಅಂತ ನಂಬಿ ಅವಳ ಓದಿಗೆ ಖರ್ಚು ಮಾಡದೆ ನಿನ್ನ ಮಗ ಹಾಗೂ ಮಗಳ ಮುಂದಿನ ಭವಿಷ್ಯದ ಬಗ್ಗೆ ಯೋಚಿಸು. ನಿನ್ನ ಗಂಡ ವಯಸ್ಸಾದವನು, ಮುಂದೆ ಏನೇನು ಕಷ್ಟ ಕಾದಿದೆಯೋ ಏನೋ. ನೀನು ಈಗಿನಿಂದ ಹಣ ಕೂಡಿಸಿ ಕಳ್ಳಗಂಟು ಮಾಡಿಕೊಳ್ಳೋದನ್ನು ಕಲಿ ಎಂದು ದುರ್ಬೋಧನೆ ಮಾಡಿದ್ಲು. ಈ ಮಾತುಗಳು ಬಹು ಬೇಗನೆ ಪಾರ್ವತಿಯ ಮನಸ್ಸಿನ ಮೇಲೆ ಪ್ರಭಾವ ಬೀರಿತು. ಪಾರ್ವತಿ ಎಂದಿನಂತೆ ವೆಂಕಟೇಶನವರಿಗೆ ಊಟವಾದ ಮೇಲೆ ಎಲೆ ಅಡಿಕೆ ಮಡಚಿ ಕೊಡುತ್ತಾ, ಏನಾದರೂ ನೀವು ನಿಮ್ಮ ಕೆಲಸದ ಒತ್ತಡದಿಂದ ನಿಮ್ಮ ಮಗರಾಯನನ್ನು ಎತ್ತುಕೊಳ್ಳೋದನ್ನೇ ಕಡಿಮೆ ಮಾಡಿಬಿಟ್ಟಿದ್ದೀರಿ. ಹೋಗಲಿ, ಈಗಲಾದರೂ ಎತ್ಕೊಳ್ಳಿ ಎಂದು ಮಲಗಿ ನಿದ್ರಿಸುತ್ತಿದ್ದ ಮಗುವನ್ನು ಎತ್ತಿಕೊಂಡು ಬಂದು ಅವರ ತೊಡೆಯ ಮೇಲೆ ಮಲಗಿಸಿ, ನೋಡಿ ಅಂದರೆ ನಮ್ಮ ಮಗನನ್ನು ಚೆನ್ನಾಗಿ ಓದಿಸಿ ದೊಡ್ಡ ಆಫೀಸರ್ನನ್ನು ಮಾಡಬೇಕು.
ಎಂದಾಗ ಆ ಮಾತಿಗೆ ವೆಂಕಟೇಶನವರು ನಗುತ್ತಾ, ಅಲ್ವೇ ಪಾರ್ವತಿ, ಇವನು ಕಾಲೇಜಿಗೆ ಹೋಗಲು ಇನ್ನೂ ತುಂಬ ಸಮಯ ಬೇಕು. ಆದರೆ ವಿಮಳಾಳನ್ನು ಅರ್ಜೆಂಟ್ ಕಾಲೇಜಿಗೆ ಸೇರಿಸಲು ಯೋಚಿಸುತ್ತಿದ್ದೇನೆ ಎಂದರು. ಆಗ ಪಾರ್ವತಮ್ಮ, ಕಾಲೇಜಿಗೆ ಹೋಗಬೇಕಾದರೆ ಮಂಗಳಾಪುರಕ್ಕೆ ಕಳುಹಿಸಬೇಕು. ಕಾಲ ಕೆಟ್ಟು ಹೋಗಿದೆ. ಒಬ್ಬಳೇ ಅಷ್ಟು ದೂರ ಹೋಗಿ ಬರೋಕೆ ಸಾಧ್ಯವೇ? ಅಯ್ಯೋ ದೇವರೇ, ನಾಳೆ ಅವಳಿಗೇನಾದರೂ ಆಪತ್ತು ಒದಗಿದರೆ ತಾಯಿಯಾದ ನನಗೆ ತಡೆದುಕೊಳ್ಳಲು ಸಾಧ್ಯವಿಲ್ವೇಂದ್ರಿ? ಈಗ ಹೇಗೋ ಅವಳಿಗೆ ಸಂಗೀತದಲ್ಲಿ ಆಸಕ್ತಿ ಇದೆ, ಅದನ್ನೇ ಮುಂದುವರಿಸಲಿ. ಮನೆ ಕೆಲಸ, ಕಸೂತಿ ಇವೆಲ್ಲ ಹೆಣ್ಣು ಹುಡುಗಿ ಕಲಿಯಬೇಕು. ನಾಳೆ ಅತ್ತೆ ಮನೆಯಲ್ಲಿ ಸೈ ಎನಿಸಿಕೊಂಡ್ರೆ ನಮಗೆಲ್ಲ ಹೆಮ್ಮೆ ಅಲ್ವೇ ಎಂದು ನಟನೆಯ ಮಾತುಗಳಿಂದ ಮರಳು ಮಾಡಿ ವೆಂಕಟೇಶನವರು ಮಗಳನ್ನು ಕಾಲೇಜಿಗೆ ಕಳುಹಿಸಲು ಸಂದೇಹಿಸುವಂತೆ ತನ್ನ ಪ್ರಭಾವವನ್ನು ಅವರ ಮೇಲೆ ಚೆನ್ನಾಗಿ ಬೀರಿದ್ಲು. ಅಚ್ಚಮ್ಮ ಪದೇ ಪದೇ ಪಾರ್ವತಮ್ಮನಿಗೆ ದುರ್ಬೋಧನೆಗೆ ಮಾಡಲು ಮೊದಲು ಮಾಡಿದ್ಲು. ಹೀಗೆ ಮಾಡಲು ಆಕೆಯದೇ ಒಂದು ರೀತಿಯ ಸ್ವಾರ್ಥ. ಅವಳ ಹಿತ ಚಿಂತಕಿ ಅಂತೆ ಮಾತನಾಡಿ ತನಗೆ ಬೇಕಾದ ಹಣ ಪದಾರ್ಥಗಳನ್ನು ಗಿಟ್ಟಿಸಿಕೊಳ್ಳುವುದೇ ಉದ್ದೇಶವಾಗಿತ್ತು. ಅಲ್ಲ ಕಣೆ ಪಾತು, ನಿನ್ನ ಗಂಡ ವಯಸ್ಸಾದವನು, ಹಾಗಾಗೆ ಎದೆ ನೋವು ಅಂತ ಇರ್ತಾನೆ. ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿನ್ನ ಹಾಗೂ ನಿನ್ನ ಮಕ್ಕಳ ಗತಿಯೇನು? ವಿಮಲಾ ಅಂದರೆ ಪ್ರಾಣ ಬಿಡ್ತಾನೆ. ಒಂದು ವೇಳೆ ಎಲ್ಲ ಆಸ್ತಿ ಮಗಳಿಗೆ ಬರೆದು ನಿನ್ನ ಕೈಗೆ ಚಿಪ್ಪು ಕೊಟ್ಟರೆ ಏನು ಮಾಡ್ತೀಯೇ? ಅದಕ್ಕಿಂತ ಮೊದಲು ಉಪಾಯವಾಗಿ ನಿನ್ನ ಹೆಸರಿಗೆ ಬರೆಸ್ಕೋ ಅಂತ ಹೇಳಿದಾಗ ಅವಳ ಮನಸ್ಸಿನಲ್ಲಿ ಮಲಗಿದ್ದ ಸ್ವಾರ್ಥದ ಸರ್ಪ ಮತ್ತೆ ಹೆಡೆಯಾಡಿಸತೊಡಗಿತು. ವೆಂಕಟೇಶನವರು ಒಂದು ದಿನ ಎದೆ ನೋವಿನಿಂದ ಮಲಗಿದ್ದಾಗ ಡಾಕ್ಟರ್ ವೆಂಕಟೇಶನವರು ಆರೋಗ್ಯದ ಬಗ್ಗೆ ಎಚ್ಚರಿಕೆ ನೀಡಿದ ಗಂಟೆಗೆ ನೆನಪಿಗೆ ಬಂದ ಬೆಚ್ಚು ಬೀಳುವಂತಾಯಿತು. ಪಾರ್ವತಿಯು ವಿಮಳಾಳ ಬಗ್ಗೆ ಅಪಾರ ಪ್ರೀತಿ ಇರುವವಳಂತೆ ನಟಿಸಿ ವೆಂಕಟೇಶನವರಿಗೆ ತನ್ನ ಮೇಲೆ ಪೂರ ಭರವಸೆ ಬರುವ ಹಾಗೆ ಮಾಡುವುದರಲ್ಲಿ ಕೃತಜ್ಞಳಾದ್ಲು. ಅಂತೂ ಕಡೆಗೊಮ್ಮೆ ಎಲ್ಲ ಆಸ್ತಿಯನ್ನು ತನ್ನ ಹೆಸರಿಗೆ ಮಾಡಿಕೊಳ್ಳುವುದರಲ್ಲಿ ಸಫಲಳಾದರು. ಇನ್ನು ಉಳಿದಿದ್ದು ಒಂದೇ ವಿಷಯ, ಅದು ವಿಮಳಾಳನ್ನು ಈ ಮನೆಯಿಂದ ಸಾಗು ಹಾಕಿದರೆ ತನಗೆ ಇನ್ನು ಯಾರದೇ ಅಡ್ಡಿ ಆತಂಕವಿರುವುದಿಲ್ಲ. ತನ್ನ ಇಷ್ಟ ಬಂದಂತೆ ಸುಖವಾಗಿರಬಹುದು. ವೆಂಕಟೇಶನವರು ಅನಾರೋಗ್ಯದಿಂದ ದಿನದಿಂದ ದಿನಕ್ಕೆ ಪಾರ್ವತಿಯನ್ನೇ ಅವಲಂಬಿಸುವ ಪರಿಸ್ಥಿತಿ ಬಂದು ಆಕೆ ಹೇಳಿದ ಹಾಗೆ ಕೇಳುವಷ್ಟು ಅವಳ ಅಧೀನಕ್ಕೆ ಒಳಪಡತೊಡಗಿದರು. ಏನೋ ವಿಮಳಾಳಿಗೆ ಆಗಲೇ 16 ವರ್ಷ ತುಂಬಿತ್ತು. ಮದುವೆ ವಯಸ್ಸು ಬಂತು. ಅವಳ ಮದುವೆಯ ಯೋಚನೆ ಮಾಡಬೇಡ್ವೆ ಎಂದು ದಿನವೂ ವೆಂಕಟೇಶನವರ ತಲೆಗೆ ತುಂಬತೊಡಗಿದಳು. ಆದರೆ ವೆಂಕಟೇಶನವರಿಗೆ ಕಾಮಾಕ್ಷಮ್ಮನಿಗೆ ಕೊಟ್ಟ ಮಾತು ನೆನಪಿಗೆ ಬಂದು, ನೋಡು ಪಾರ್ವತಿ, ವಿಮಳಾಳಿಗೆ ಆತುರದಿಂದ ಯಾವನಿಗೂ ಧಾರೆ ಎರೆದು ಕೊಡಲು.
ಮನಸ್ಸಾಗುವುದಿಲ್ಲ. ಈಗ ಅವಳಿಗಿನ್ನೂ 16 ವರ್ಷ. ಈಗಾಗಲೇ ಅವಳು ಮುದುಕಿ ಆಗಿಬಿಟ್ಟಾಳ. ಸರಿಯಾದ ವರ ಸಿಕ್ಕಿ ಅವಳಿಗೆ ತಕ್ಕ ಹಾಗಿದ್ರೆ ಮಾತ್ರ ನಿಧಾನವಾಗಿ ಯೋಚಿಸಿ ಮಾಡೋಣ. ಇದು ಅವಳ ಜೀವನದ ಪ್ರಶ್ನೆ. ಇದುವರೆವಿಗೂ ಸಮಾಧಾನವಾಗಿ ಮಾತನಾಡುತ್ತಾ ಇದ್ದ ಪಾರ್ವತಮ್ಮ, ಏನು ಅಂದರೆ ಇನ್ನೂ ಮಾತನಾಡಬೇಕೇ? ಬಹಳ ಚೆನ್ನಾಗಿದೆ. ಚೆನ್ನಾದ ವರ ಅಂದರೆ ಏನು? ಊಟ ಬಟ್ಟೆಗೆ ನೆರವಾಗಿದ್ರೆ ಸಾಕು, ಇನ್ನೇನು ಇದಕ್ಕಿಂತ ಹೆಚ್ಚು ಬೇಕು? ಈಗ ನನ್ನನ್ನೇ ನೋಡಿ, ನಿಮಗೆ ನನ್ನನ್ನು ಕೊಟ್ಟಾಗ ಏನು ಯೋಚಿಸಿದ್ರು? ನಿಮಗೆ ಆಸ್ತಿ ಅಂತಸ್ತು ಇದೆ ಅಂತ ತಾನೇ ಇಷ್ಟು ವಯಸ್ಸಾದ ಎರಡನೇ ವರಕ್ಕೆ ಗಂಟು ಹಾಕ್ಲಿಲ್ವೇ? ನಾನೀಗ ಇಲ್ಲಿ ನಿಭಾಯಿಸ್ತಾ ಇಲ್ವೇ? ಇನ್ನು ಆಕೆಯ ವಾಗ್ಧಾರೆ ಹರಿಯುತ್ತಲೇ ಇತ್ತು. ಆದರೆ ಅದನ್ನು ಮಧ್ಯದಲ್ಲೇ ತಡೆದ ವೆಂಕಟೇಶನವರು, ಅಲ್ವೇ, ನಿನಗೆ ನಿಮ್ಮ ಮನೆಯವರು ಹಾಗೆ ಮಾಡಿದ್ರು ಅಂತ ಈಗ ಆ ಸೇಡನ್ನು ವಿಮಲಾಳ ಮೇಲೆ ತೀರಿಸಲು ಹೋಗ್ತಿದೀಯಲ್ಲ, ಇದರಿಂದ ನಿನಗೇನು ಪ್ರಯೋಜನ? ಸ್ವಲ್ಪ ತಾಳು, ಯಾವುದಾದರೂ ಒಳ್ಳೆಯ ವರಗಳಿದ್ರೆ ತಿಳಿಸಿ ಅಂತ ಜೋಯಿಷರಿಗೆ ಹೇಳ್ತೀನಿ ಅಂದಾಗ ಪಾರ್ವತಮ್ಮ, ಸರಿ ಸರಿ, ಯಾರಿಗೂ ಹೇಳೋದು ಬೇಡ ಕೇಳೋದು ಬೇಡ, ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಅಲೆದರು ಎನ್ನುವ ಸಮಾಚಾರದ ಹಾಗೆ ಹತ್ತಿರದಲ್ಲೇ ವರನನ್ನು ಇಟ್ಕೊಂಡು ಕಾಣದ ಕಡೆ ಹುಡುಕಲು ಪರದಾಡುವ ಹಾಗಿದೆ ಎಂದು ವ್ಯಂಗ್ಯವಾಗಿ ನುಡಿದಾಗ ಆಕೆಯ ಮಾತನ್ನು ಕೇಳಿ ಕುತೂಹಲದಿಂದ ವೆಂಕಟೇಶನವರು, ಅಲ್ವೇ, ಹಾಗೆ ಅಂತಹ ಉತ್ತಮ ವರ ಯಾವುದು ಹತ್ತಿರದಲ್ಲಿರೋದು ನೋಡಿ ಅಂದರೆ ಸುಭದ್ರಮ್ಮನ ಎರಡನೆಯ ಮಗ ಸುಂದ್ರು, ಯಾಕಾಗಬಾರ್ದು? ನೋಡಲಿಕ್ಕೆ ಉಡಲಿಕ್ಕೆ ತೊಡಲಿಕ್ಕೆ ಏನೂ ತೊಂದರೆ ಇಲ್ವಲ್ಲ? ಆಕೆಯ ಮಾತನ್ನು ಕೇಳಿ ಬೆಚ್ಚಿ ಬಿದ್ದ ವೆಂಕಟೇಶನವರು ಕೋಪದಿಂದ, ಏನಂದೆ? ನಮ್ಮ ಅಂತಸ್ತಿಗೆ ಅವರು ಸಮ ಅಲ್ಲ, ಅದು ಅಲ್ಲದೆ ಸಾಲದಕ್ಕೆ ಅವನು ಅರೆ ಹುಚ್ಚ ಅಂತ ಬೇರೆ ಹೇಳ್ತಾರೆ. ವಿದ್ಯಾಬುದ್ಧಿ ಇಲ್ಲದ ರೋಗಿಷ್ಠನಿಗೆ ನನ್ನ ಮಗಳನ್ನು ಕೊಡಬೇಕಾ ಎಂದು ಗದರಿದರು. ಪಾರ್ವತಮ್ಮ ಅವರ ಮಾತು ಕೇಳಿದ ಕೂಡಲೇ ಕೆರಳಿದ ಹುಲಿ ಹಾಗೆ ಜೋರಾಗಿ ಕಿರುಚತೊಡಗಿದಳು. ಇದುವರೆಗೂ ಅವಳು ಧರಿಸಿದ ಕಪಟದ ಮುಖವಾಡ ಕಳಚಿ ಅವಳ ನೈಜ ಗುಣ ಹೊರಬಿತ್ತು. ಹೋ, ಅಂತಸ್ತಿಗೆ ಸಮ ಇಲ್ಲ ಅಂತೀರಲ್ವಾ? ಈಗ ನಿಮಗಿರುವ ಆಸ್ತಿ ಏನು? ನನ್ನ ಹೆಸರಿಗೆ ಆಸ್ತಿ ಬರೆದು ಏನೋ ಘನಂದಾರಿ ಸಾಧಿಸಿದ ಹಾಗೆ ಮಾತನಾಡಬೇಡಿ. ಅದರ ಜೊತೆಗೆ ಸಾಲವನ್ನು ಬಳುವಳಿ ಹಾಗೆ ಕೊಟ್ಟಿದ್ದೀರಾ ಎಂದಾಗ ವೆಂಕಟೇಶನವರಿಗೆ ಆಕೆಯ ಮಾತು ಕೇಳಿ ಆಘಾತವಾಯಿತು. ಅಯ್ಯೋ, ನಾನು ದುಡುಕಿ ಇವಳಿಗೆ ಎಲ್ಲ ಆಸ್ತಿ ಬರೆದು ಕೊಡಬಾರ್ದಾಗಿತ್ತು, ಹಗ್ಗ ಕೊಟ್ಟು ಕೈ ಕಟ್ಟಿಸಿಕೊಂಡಂಗಾಯಿತು ಎಂದು ಪಶ್ಚಾತ್ತಾಪ ಪಟ್ಕೊಂಡ್ರು. ಅದಕ್ಕೆ ಈಗ ಜೋರಾಗಿದ್ದಾಳೆ ಎಂದುಕೊಂಡು, ಏನೇ ಪಾರ್ವತಿ, ಸಾಲ ಅಂತೀಯಲ್ಲ, ಯಾವ ಸಾಲವಿದೆಯೇ? ನಿನಗೇನು ಮತಿಭ್ರಮಣೆ ಆಗಿದೆಯಾ? ಸುಮ್ಮನೆ ಸುಳ್ಳು ಯಾಕೆ ಹೇಳ್ತಿ?
ಆದರೆ ಅವರ ಮಾತಿಗೆ ಸ್ವಲ್ಪವೂ ಬೆಲೆ ಕೊಡದೆ, ಸಾಕು ಸಾಕು, ನಮಗಿರುವ ತಾಪತ್ರಯಕ್ಕೆ ವರದಕ್ಷಿಣೆ ವರೋಪಚಾರ ಮಾಡಿ ಆಡಂಬರದ ಮದುವೆ ಮಾಡಿದ್ರೆ ನಾವೆಲ್ಲ ಬೀದಿಗೆ ಬೀಳಬೇಕಾಗತ್ತೆ ಎಂದು ಅಬ್ಬರಿಸಿದಳು. ಅದಕ್ಕೆ ವೆಂಕಟೇಶನವರು, ನೀನು ಏನೇ ಹೇಳಿದ್ರೂ ನಾನು ಈ ವಿಷಯದಲ್ಲಿ ಸೋಲೋದಿಲ್ಲ. ಹಣ ಖರ್ಚು ಮಾಡಬೇಕು ಅನ್ನೋ ಸಂಕಟಕ್ಕೆ ಈಡು ಜೋಡು ಇಲ್ಲದ ರೋಗದವನಿಗೆ ಗಂಟು ಹಾಕಲಾರೆ ಎಂದು ಹೊರಟಾಗಿ ನುಡಿದಾಗ ಪಾರ್ವತಮ್ಮನಿಗೆ ಸಿಟ್ಟು ಬರುತ್ತಿದ್ದರೂ ತೋರಿಕೆಯ ಸಮಾಧಾನದಿಂದ, ನೋಡಿ ಜನ ಹೊಟ್ಟೆ ಕಿಚ್ಚಿಗೆ ಅವನಿಗೆ ಇಲ್ಲ ಸಲ್ಲದ ಕಾಯಿಲೆ ಇದೆ ಅಂತ ಹರಡಿದ್ದಾರೆ ಎಂದು ಆ ದಿನವೇ ಸುಭದ್ರಮ್ಮ ಹೇಳಿಕೊಂಡು ಕಣ್ಣೀರಿಟ್ರು. ನಿಮ್ಮ ವಿಮಲೂನ ನೋಡೋದಾದರೆ ಅವರು ವರದಕ್ಷಿಣೆ ಕೂಡ ಕೇಳಲ್ವಂತೆ. ಏನೋ ನಿಮ್ಮ ಸಂಬಂಧ ಮಾಡ್ಕೊಳ್ಬೇಕೆಂಬ ಆಸೆ. ನಮ್ಮ ಸುಂದ್ರುಗೇನಮ್ಮ, ನಾ ಮುಂದು ತಾ ಮುಂದು ಅಂತ ಕನ್ಯಾ ಪಿತೃಗಳು ಸಾಲುಗಟ್ಕೊಂಡು ಬರ್ತಾ ಇದ್ದಾರೆ. ನಿಮಗಿಷ್ಟ ಇದ್ರೆ ನೋಡಿ ಅಂದರು ಎಂದು ರಾಗವಾಗಿ ನುಡಿದು ವೆಂಕಟೇಶ್ನವರ ಮುಖ ನೋಡಿದ್ರು. ಆ ಮಾತಿಗೆ ಉತ್ತರವಾಗಿ ವೆಂಕಟೇಶ್ನವರು, ನೀನಿಷ್ಟು ಹೇಳುತ್ತಿರುವುದರಿಂದ ಒಂದು ಸಲ ಹುಡುಗನನ್ನು ಕಣ್ಣಾರೆ ನೋಡ್ತೇನೆ. ಈಗಾಗಲೇ ಹೇಳ್ಬಿಡ್ತೀನಿ, ನನಗೆ ಒಪ್ಪಿಗೆಯಾಗದಿದ್ದರೆ ನೀನು ಖಂಡಿತ ನನಗೆ ಬಲವಂತ ಮಾಡಿಕೂಡ್ದು ಎಂದು ಕಡ್ಡಿ ಮುರಿದಂತೆ ನಿರ್ದಾಕ್ಷಿಣ್ಯವಾಗಿ ನುಡಿದು ಬಿಟ್ರು. ಆಗ ಪಾರ್ವತಮ್ಮ ಸದ್ಯ ಇಷ್ಟಾದರೂ ಒಪ್ಪಿದ್ರಲ್ಲ ಎಂದು, ಹೋ ಹಾಗೇ ಆಗಲಿ, ನಿಮ್ಮ ಇಷ್ಟದಂತೆ ನಡೆಯುತ್ತೇನೆ ಎಂದು ಸಂತೋಷದಿಂದ ನುಡಿದ್ಲು. ಸರಿ, ಕಾಗದ ಪತ್ರಗಳ ಓಡಾಟ ಶುರುವಾಯಿತು. ಹುಡುಗಿಯನ್ನು ನೋಡಲು ಬರುವ ದಿನವನ್ನು ನಿಶ್ಚಯಿಸಿ ವರನ ಕಡೆಯವರ ಪತ್ರ ಬರೆದು ಬಂದು ತಲುಪಿತು. ಮನಸ್ಸಿಲ್ಲದಿದ್ದರೂ ವೆಂಕಟೇಶನವರು ನೆಂಟರನ್ನು ಉಪಚರಿಸಲು ಸಲುವಾಗಿ ಘನವಾದ ಏರ್ಪಾಟುಗಳನ್ನು ಮಾಡಿದರು. ವಧು ಪರೀಕ್ಷೆಯ ದಿನ ವಿಮಲಾಳ ಗೆಳತಿಯರೆಲ್ಲರೂ ಸೇರಿ ವಿಮಲಾಳ ಅಲಂಕಾರ ಮಾಡಿದ್ರು. ಬಹಳ ಉದಾರ ಮನಸ್ಸಿನಿಂದ ಪಾರ್ವತಮ್ಮ ತನ್ನ ಹಾಗೂ ಕಾಮಾಕ್ಷಮ್ಮನ ಒಡವೆಗಳನ್ನು ವಿಮಲಾಳಿಗೆ ತೋರಿಸಿದ್ರು. ಮೊದಲೇ ರೂಪವತಿಯಾಗಿದ್ದ ವಿಮಳ ಈಗ ಅಲಂಕಾರ ಮಾಡಿಸಿಕೊಂಡ ಮೇಲೆ ಅವಳ ಲಾವಣ್ಯ ಹಿಮ್ಮಡಿಸಿತು. ಸರಿಯಾದ ಸಮಯಕ್ಕೆ ವರನ ಕಡೆಯವರೆಲ್ಲ ಬಂದು ಇಳಿದ್ರು. ವೆಂಕಟೇಶನವರು ಬಂದವರನ್ನು ಉಪಚರಿಸಿ ಒಳಗೆ ಕರೆದೊಯ್ದರು. ವಿಮಲಾಳ ಗೆಳತಿ ಮೆಲ್ಲನೆ ಕಿಟಕಿಯಿಂದ ಬಗ್ಗಿ ನೋಡಿ ವಿಮಲಾಳಿಗೆ ಸುದ್ದಿ ಮುಟ್ಟಿಸಿದ್ಲು. ನೋಡಿ ವಿಮಲಾ, ಒಬ್ಬರು ಮುದುಕರಿದ್ದಾರೆ, ಅವರು ನಿನ್ನ ಮಾವನಿರಬಹುದು. ಇನ್ನೊಬ್ಬರು ಚಿಕ್ಕ ವಯಸ್ಸಿನವರು, ಅವರೇ ನಿನ್ನ ಹೋ ತುಂಬ ಚೆನ್ನಾಗಿದ್ದಾರೆ ಕಣೆ. ಇನ್ನೊಬ್ಬರು ಅವರೇ ತಾಯಿ ಇರಬಹುದು. ಇನ್ನ ಒಬ್ಬರು ಅವರ ಸೊಸೆನೋ ಮಗಳೋ ಇರಬಹುದು. ವಿಮಲಾಳಿಗೆ ಇನ್ನು ಕೇಳಲು ಮನಸ್ಸಿಲ್ಲದಿದ್ದರೂ ಸುಮ್ಮನೆ ಇರೆ, ಚಿಕ್ಕಮ್ಮ ಕೇಳಿಸ್ಕೊಂಡಾರು ಎಂದು ಪಿಸುಗುಟ್ಟಿದ್ಲು. ಬಂದವರೆಲ್ಲ ವಿಶ್ರಮಿಸಿಕೊಂಡ ನಂತರ ಕಾಫಿ ತಿಂಡಿಯನ್ನು ಕೊಟ್ಟಾಯಿತು. ನೋಡಿ ವೆಂಕಟೇಶನವರೇ, ಇವನು ನನ್ನ ಎರಡನೇ ಮಗ ಆನಂದ್. ಇಂಟರ್ಮೀಡಿಯೇಟ್ ಪಾಸ್ ಮಾಡಿ ಮುಂದೆ ಓದಲಿಲ್ಲ. ವ್ಯಾಪಾರ ಮಾಡ್ತೇನೆ ಅಂತ ಅಂಗಡಿಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾನೆ ಎಂದು ನಾರಾಯಣಪ್ಪನವರು ಹೇಳುತ್ತಿದ್ದಾಗ ವೆಂಕಟೇಶನವರು ಅವರ ಮಾತಿಗೆ ಕಡೆ ಗಮನ ಕೊಡದೆ ಆ ಹುಡುಗನನ್ನು ಪರೀಕ್ಷಿಸುವ ದೃಷ್ಟಿಯಿಂದ ನೋಡತೊಡಗಿದರು.
ಆ ಯುವಕ ನಿಜವಾಗಿ ಸುಂದರವಾಗಿಯೂ ಎತ್ತರವಾಗಿಯೂ ದೃಢ ಕಾಯಕನಾಗಿಯೂ ಹೆಸರಿಗೆ ತಕ್ಕಂತೆ ಹಸನ್ಮುಖಿಯಾಗಿದ್ದನು. ಮುಖದ ಮಾಟ ಲಕ್ಷಣವಾಗಿದ್ದು ಆರೋಗ್ಯವನ್ನು ಬುದ್ಧಿವಂತಿಕೆಯನ್ನು ಹೊರಸೂಸುತ್ತಿತ್ತು. ವೆಂಕಟೇಶನವರಿಗಂತೂ ತಾವು ಹುಡುಗನ ಬಗ್ಗೆ ಹೇಳಿದ ಅಪಸ್ವರದ ಮಾತುಗಳು ನಿರಾಧಾರವಾದುದೇನೋ ಎನ್ನುವ ಭ್ರಮೆ ಉಂಟಾಯಿತು. ಆದರೂ ಬಾಹ್ಯ ರೂಪವನ್ನು ನೋಡಿ ಮೋಸ ಹೋಗಬಾರದೆಂದು ಎಣಿಸಿ, ಏನಾನಂದ್, ವ್ಯಾಪಾರ ಹೇಗಿದೆ? ನಿಮಗೆ ಮುಂದೆ ಓದಲು ಯಾಕೆ ಮನಸ್ಸಿಲ್ಲ ಎಂದು ಪ್ರಶ್ನಿಸಿದರು. ಅದಕ್ಕೆ ಆನಂದ್ ನಯವಾಗಿ, ನನಗೆ ಮೊದಲಿನಿಂದಲೂ ಓದಿನ ಬಗ್ಗೆ ಅಷ್ಟು ಆಸಕ್ತಿ ಇಲ್ಲ. ಆದರೆ ವ್ಯವಹಾರಕ್ಕೆ ಬೇಕಾಗುವಷ್ಟು ಕಲಿತರೆ ಸಾಕೆಂದು ತಕ್ಕ ಮಟ್ಟಿಗೆ ಓದ್ಕೊಂಡಿದ್ದೇನೆ. ವ್ಯಾಪಾರ ಸಾಧಾರಣವಾಗಿದೆ, ಇನ್ನೂ ಚೆನ್ನಾಗಿ ಮುತುವರ್ಜಿ ವಹಿಸಿ ಅಭಿವೃದ್ಧಿಪಡಿಸ್ಕೋಬೇಕಾಗುತ್ತೆ ಎಂದು ಎಷ್ಟು ಬೇಕೋ ಅಷ್ಟು ಮಾತನಾಡಿ ಸುಮ್ಮನಾದನು. ಆತನ ಉತ್ತರ ವೆಂಕಟೇಶನವರಿಗೆ ಸಮಾಧಾನವನ್ನುಂಟು ಮಾಡಿತು. ಆತನು ಅರೆ ಹುಚ್ಚನೂ ಅಲ್ಲ ಅಥವಾ ರೋಗಿಷ್ಠನೂ ಅಲ್ಲ, ಇದೆಲ್ಲ ಜನರ ಅಪಪ್ರಚಾರ ಎಂದು ಭಾವಿಸಿದ್ರು. ಹಾಗೆ ಭಾವಿಸಿದ ಕೂಡಲೇ ಅವರಿಗೆ ಎಲ್ಲಿಲ್ಲದ ಉತ್ಸಾಹ ಕಂಡುಬಂತು. ತಕ್ಷಣವೇ ಎದ್ದು ಒಳಗೆ ಹೋಗಿ ಪಾರ್ವತಿಯ ವಿಮಲಾಳ ಅಲಂಕಾರ ಮುಗಿದಿದ್ರೆ ಅವಳ ಕೈಯಲ್ಲಿ ಕಾಫಿ ಕಳುಹಿಸು ಎಂದು ಹೇಳಿ ವಿಮಲಾಳ ಹತ್ತಿರ ಹೋಗಿ, ವಿಮಲಾ, ನೀನು ಭಾಗ್ಯವಂತೆ ಕಣಮ್ಮ ಎಂದು ಹೇಳಿ ಹೊರಗೆ ಬಂದರು. ಪಾರ್ವತಿಗೆ ಅವರ ಉತ್ಸಾಹ ನೋಡಿ ಆಶ್ಚರ್ಯವಾಯಿತು. ಅವಳು ವಿಮಲಾಳ ಕೈಗೆ ತಟ್ಟೆ ಕೊಟ್ಟು ಪಂಕಜಾಳ ಜೊತೆ ಮಾಡಿ ಕಳುಹಿಸಿದ್ರು. ಮೆಲ್ಲ ಮೆಲ್ಲನೆ ಹೆಜ್ಜೆ ಇಟ್ಕೊಂಡು ಬಂದ ವಿಮಲಾಳನ್ನು ನೋಡಿ ಎಲ್ಲರೂ ಚಕಿತರಾದರು. ಆಹಾ, ಎಂತಹ ರೂಪ, ಮುಖದಲ್ಲಿ ಎಷ್ಟು ಕಳೆ! ಸುಂದರನಂತೂ ನೆಟ್ಟ ದೃಷ್ಟಿಯಿಂದ ವಿಮಲಾಳನ್ನು ನೋಡಿದ. ಮೆಚ್ಚುಗೆ ಸ್ಪಷ್ಟವಾಗಿ ಅವನ ಮುಖದಲ್ಲಿ ಮೂಡಿತು. ಆದರೆ ಮರುಕ್ಷಣವೇ ಅವನ ಮುಖ ಅವ್ಯಕ್ತ ವೇದನೆಯಿಂದ ಬಾಡಿದಂತೆ ಕಾಣಿಸಿತು. ವೆಂಕಟೇಶನವರು ಗೆಳೆಯರಾದ ಸುಬ್ಬಣ್ಣನವರು ಈ ವಿಶೇಷ ಸಂದರ್ಭದಲ್ಲಿ ಹಾಜರಿದ್ದರು. ಅವರು ವಿಮಲಾಳನ್ನು ತಮಾಷೆ ಮಾಡುತ್ತಾ, ವಿಮಲಾ, ನಾಚಿಕೆ ಪಡಬೇಡಮ್ಮ, ನೀನು ಒಂದ್ಸಲ ವರನನ್ನು ಸರಿಯಾಗಿ ನೋಡು, ಆಮೇಲೆ ನಾನು ಹುಡುಗನನ್ನು ನೋಡಲಿಲ್ಲ ಎಂದು ಗೊಣಗಬಾರ್ದು ಎಂದು ಹೇಳಿ ಹುಡುಗನ ಕಡೆ ತಿರುಗಿ, ಏನಪ್ಪ ನೀನು ಅಷ್ಟೇ, ಹುಡುಗಿಯನ್ನು ಸರಿಯಾಗಿ ನೋಡ್ಬಿಡಯ್ಯ ಅಂದರು. ಆದರೆ ಆ ಹುಡುಗ ಎಲ್ಲೆಲ್ಲೋ ನೋಡುತ್ತಾ ಅನ್ಯ ಮನಸ್ಕತನಾಗಿದ್ದವನಂತೆ ಕಂಡು ಬರುತ್ತಿದ್ದುದನ್ನು ಅವರ ಮಾತನ್ನು ಕೇಳಿದಾಗ ವ್ಯಂಗ್ಯ ನಗೆ ಅವನ ಮುಖದಲ್ಲಿ ಕಂಡು ಕಾಣದಂತೆ ಮೂಡಿ ಮರೆಯಾದುದನ್ನು ಯಾರೂ ಗಮನಿಸಲಿಲ್ಲ. ವಿಮಲಾ ಮೆಲ್ಲನೆ ಕತ್ತನ್ನೆತ್ತಿ ಹುಡುಗನನ್ನು ಒಂದು ಬಾರಿ ನೋಡಿ ತಲೆ ತಗ್ಗಿಸಿದ್ಲು. ಮತ್ತೆ ತಲೆ ಎತ್ತಿ ನೋಡಲೇ ಇಲ್ಲ. ಆದರೆ ಆ ಹುಡುಗನ ಮನ ಸೆಳೆಯುವ ರೂಪ ಅವಳ ಮನಸ್ಸನ್ನು ತುಂಬಿ ಹೃದಯದಲ್ಲಿ ಅವನ ಮೂರ್ತಿ ಸ್ಥಿರವಾಗಿ ಕಂಡಿತು. ನಿಶ್ಚಿತಾರ್ಥದ ಕಾರ್ಯವನ್ನು ಮುಗಿಸಲು ವರನ ಕಡೆಯವರು ಹೇಳಿದಾಗ.
ವೆಂಕಟೇಶನವರು ನಿರಾಕರಿಸಲಿಲ್ಲ. ಆಗಲಿ, ಅದಕ್ಕೇನು, ಮುಂದಿನ ವಾರವೇ ಇಟ್ಕೊಳ್ಳೋಣವೆಂದು ತಿಳಿಸಿದರು. ನಿಶ್ಚಿತಾರ್ಥಕ್ಕೆ ಕೇವಲ 2 ದಿನಗಳು ಉಳಿದಿತ್ತು. ಏನೇನೋ ಏರ್ಪಾಡು ಮಾಡಬೇಕೆಂದು ಸುಬ್ಬಣ್ಣನವರೊಡನೆ ಮಾತನಾಡುತ್ತಾ ಕುಳಿತಿದ್ದ ವೆಂಕಟೇಶನವರು ಸಂತೋಷದಿಂದ, ಸುಬ್ಬಣ್ಣ, ನಮ್ಮ ವಿಮಳ ಅದೃಷ್ಟ ಚೆನ್ನಾಗಿದೆ ನೋಡು. ಕಾಮಾಕ್ಷಿಗೆ ಮಾತು ಕೊಟ್ಟಂತೆ ದೇವರು ವಿಮಳಾಳಿಗೆ ಅನುರೂಪವಾದ ವರನನ್ನೇ ಹುಡುಕಿಕೊಟ್ಟ ಎಂದರು. ಹೌದು ವೆಂಕಟೇಶ, ಮದುವೆ ಮಾಡಿ ಗೆದ್ಬಿಡಯ್ಯ, ನಿನ್ನ ಜವಾಬ್ದಾರಿ ಅರ್ಧ ಕಡಿಮೆಯಾದಂತಾಗುತ್ತದೆ. ಏನೋ ಅಪ್ಪ, ನೀನೇ ಮುಂದೆ ನಿಂತು ಓಡಾಡಬೇಕು. ನನಗೆ ಯಾಕೋ ನಿನ್ನೆಯಿಂದ ಸಣ್ಣಗೆ ಎದೆನೋವು ಇದೆ. ವಿಮಳ ಮದುವೆಯಾಗೋವರೆಗಾದರೂ ದೇವರು ಆರೋಗ್ಯವಾಗಿಟ್ಟರೆ ಸಾಕು ಎಂದರು. ಏನಯ್ಯ, ಎದೆನೋವು ಇದ್ದರೆ ತುಂಬ ಆಯಾಸ ಮಾಡ್ಕೋಬೇಡ, ನಡಿ ಒಂದ್ಗಳಿಗೆ ಮಲ್ಕೋ ಎಂದು ಬಲವಂತ ಮಾಡಿ ಕರೆದುಕೊಂಡು ಹೋದರು. ಮಲಗಿ ವಿಶ್ರಮಿಸಿಕೊಂಡ ವೆಂಕಟೇಶನವರು ಸಂಜೆ 4 ಗಂಟೆಗೆ ಮುಖ ತೊಳೆಯಲು ಬಚ್ಚಲು ಮನೆಗೆ ಬಂದಾಗ ತಲೆ ಸುತ್ತಿದಂತಾಗಿ ಬಾಗಿಲ ಬಳಿ ಬಿದ್ದುಬಿಟ್ರು. ಅವರಿಗಾಗಿ ಟವಲ್ ಹಿಡಿದುಕೊಂಡ ಬಂದ ವಿಮಳ ಅವರ ಬಿದ್ದದ್ದನ್ನು ನೋಡಿ ಜೋರಾಗಿ ಕಿರಿಚಿದಾಗ ಎಲ್ಲರೂ ಓಡಿ ಬಂದರು. ವೆಂಕಟೇಶನವರವರನ್ನು ಎತ್ತಿಕೊಂಡು ಹೋಗಿ ರೂಮಿನಲ್ಲಿ ಮಲಗಿಸಿ ಡಾಕ್ಟರ್ಗೆ ಹೇಳಿ ಕಳಿಸಿದ್ರು. ಡಾಕ್ಟರ್ ಬಂದು ಪರೀಕ್ಷಿಸಿ ಶರೀರದ ಬಲಭಾಗಕ್ಕೆ ಲಕ್ವಾ ಹೊಡೆದಿದೆ ಎಂದು ತಿಳಿದಾಗ ಮನೆ ಗೋಳಿನಿಂದ ತುಂಬಿತ್ತು. ಇರುವುದರಲ್ಲಿ ಸುಬ್ಬಣ್ಣನವರು ಧೈರ್ಯ ತಂದುಕೊಂಡು, ಹೆದರಬೇಡಮ್ಮ, ಜೀವಕ್ಕೇನೂ ಭಯವಿಲ್ಲ, ಔಷಧ ಪಥ್ಯ ಮಾಡಿದರೆ ಆರೋಗ್ಯ ಸುಧಾರಿಸಬಹುದು ಎಂದರು. ವೆಂಕಟೇಶನವರಿಗೆ ಪ್ರಜ್ಞೆ ಮರಳಿ ಬಂತು. ಆದರೆ ಸಂಪೂರ್ಣ ಪರಾವಲಂಬಿ ಆಗಿದ್ದರು. ಸುಬ್ಬಣ್ಣನವರು ವೆಂಕಟೇಶನವರ ಪರವಾಗಿ ನಿಶ್ಚಿತಾರ್ಥದ ದಿನವನ್ನೇ ಇನ್ನೂ ಒಂದು ವಾರಕ್ಕೆ ಮುಂದೆ ಹಾಕಬೇಕೆಂದರು. ವೆಂಕಟೇಶನವರ ಆರೋಗ್ಯ ಸುಧಾರಿಸಬೇಕೆಂಬ ಕಾರಣ ಸೂಚಿಸಿ ಟೆಲಿಗ್ರಾಮನ್ನು ಮಂಗಳಾಪುರಕ್ಕೆ ಕಳುಹಿಸಿದರು. ಟೆಲಿಗ್ರಾಂನಲ್ಲಿದ್ದ ವಿಷಯವನ್ನು ನಾರಾಯಣಪ್ಪನವರು ತಿಳಿಸಿದಾಗ ಸುಭದ್ರಮ್ಮ ಕೂಗಾಡಲು ಮೊದಲು ಮಾಡಿ, ಅದೇನು ಅಂದರೆ ಅವರ ಹುಡುಗಾಟ, ಕಾಯಿಲೆ ಅಂದ್ರೇನು, ಅವರ ಪಾಡಿಗೆ ಅವರು ಮಲಗಿರ್ತಾರೆ, ಪಾರ್ವತಮ್ಮ ಗಟ್ಟಿಯಾಗಿಲ್ವೇನೋ, ಉಳಿದ ಕಾರ್ಯ ನೆರವೇರಿಸ್ಕೊಡ್ತಾರೆ. ಸಾಕು ಸುಮ್ಮನಿರಿ, ನಿಮಗೇನು ಜ್ಞಾನವಿಲ್ವೇ, ಹುಚ್ಚು ಹುಚ್ಚಾಗಿ ಮಾತನಾಡ್ತೀಯ? ಹುಡುಗಿಯ ಅಪ್ಪನಿಗೆ ಸಖತ್ ಕಾಯಿಲೆಯಾದಾಗ ಶುಭ ಕಾರ್ಯಕ್ಕೆ ಮನಸ್ಸು ಬರುತ್ತೇನೋ, ನಿಂದು ಯಾಕೋ ಅತಿ ಆಯಿತು ಎನ್ನುತ್ತಾ ವೆಂಕಟೇಶನವರು ಆರೋಗ್ಯ ಸುಧಾರಿಸಲಿ ಎನ್ನುವ ಆಶಯವುಳ್ಳ ಕಾಗದವನ್ನು ಬರೆಯತೊಡಗಿದರು. ಊಟ ಮಾಡಿ ಆಫೀಸಿಗೆ ಹೊರಡಲು ತಯಾರಾಗಿದ್ದ ಶೇಖರನು, ಅಮ್ಮ, ಈಗಲಾದರೂ ನೀವು ಮಾಡಿದ ಮೋಸದ ನಾಟಕವನ್ನು ತಿಳಿಸಿ, ಅನ್ಯಾಯವಾಗಿ ಆ ಹುಡುಗಿಯ ಮೇಲೆ ತಲೆ ಮೇಲೆ ಕಲ್ಲು ಹಾಕಬೇಡಿ. ಏನು ಶೇಖರ ನೀನು ಅನ್ನೋದು, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅಂತ. ನಮ್ಮ ಆನಂದನಿಗೆ ದಿವ್ಯನಾದ ಹುಡುಗಿ ಸಿಕ್ಕಾಗ ನಾವು ನಿನ್ನ ಮಾತು ಕೇಳ್ಕೊಂಡ್ಬಿಟ್ರೆ ಮೂರ್ಖರಾಗ್ತೀವಷ್ಟೇ.
ಆದರೆ ಅಮ್ಮ, ನಮ್ಮ ಸ್ವಾರ್ಥ ಸಾಧಿಸಿಕೊಳ್ಳೋಕ್ಕೋಸ್ಕರ ಆ ಅರಿಯದ ಮುಗ್ಧ ಹುಡುಗಿಯ ಬಾಳನ್ನು ಹಾಳು ಮಾಡೋದು ಸರಿಯಲ್ಲ. ಹೋ, ಏನೋ ಅಪ್ಪ, ನೀನು ನನಗೆ ಉಪದೇಶ ಮಾಡಲು ಶುರು ಮಾಡಿದ್ದೀಯ. ನನಗೆ ಈಗ ಗೊತ್ತಾಯಿತಲ್ಲ. ಆ ನಿನ್ನ ಮುದ್ದು ಹೆಂಡತಿ ಇದ್ದಾಳಲ್ಲ ರುಕ್ಮಿಣಿ, ಆ ತಾಟ್ಗಾತಿ ಅವಳದೇ ಈ ಕಿತಾಪತಿ. ಆ ಹುಡುಗಿಯ ಅಪ್ಪ ಅಮ್ಮನಿಗಿಲ್ಲದ ಕರುಣೆ ನಿಮ್ಮಿಬ್ಬರಿಗೆ ಹೇಗೆ ಬಂತು ಅಂತೀನಿ ಆಶ್ಚರ್ಯ ಎಂದರು. ರುಕ್ಮಿಣಿ ಶೇಖರನ ಬಟ್ಟೆಗಳನ್ನು ಮಡಚುತ್ತಾ ಇವರಿಬ್ಬರು ಮಾತುಗಳನ್ನು ಕೇಳ್ತಿದ್ಲು. ತನ್ನನ್ನು ಅತ್ತೆಯ ಹಂಗಿಸಿದುದನ್ನು ಕೇಳಿ, ಅತ್ತೆಮ್ಮನವರೇ, ಒಂದು ವೇಳೆ ನಾನು ಹಾಗೆ ಹೇಳಿಕೊಟ್ರೂ ತಪ್ಪೇನಿಲ್ಲ. ಈಗ ನೋಡಿ, ನಿಮ್ಮ ಮಗಳು ಹೇಮಾಳಿಗೆ ನೀವು ಮಾಡಿದಂಥ ಮೋಸಾನೇ ಬೇರೆಯವರು ಮಾಡಿದರೆ ಹೇಗಾಗಬಹುದು ಎಂದಾಗ, ಹೋಗೆ ಹೋಗೆ, ಅವಳ ಅಪ್ಪ ಅಮ್ಮನಷ್ಟು ನಾನು ಮೂರ್ಖಳೇ, ನನ್ನ ಮಗಳಿಗೆ ಸರಿಯಾದ ವರ ನೋಡೇ ನೋಡ್ತೀನಿ. Please subscribe the channel, like and share. Thank you.